ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ತಾತ ಹೆರಿಗೆಯ ವಿಷಯ, ಗರ್ಭಧಾರಣೆಯ ವಿಷಯ, Ringing Cedars of Russia, Anastasia second book episode six ನೋಡ್ತಾ ಇದ್ದೇವೆ. ಇದುವರೆಗೂ anastasia ಜೊತೆಲಿ ವ್ಲಾಡಿಮಿರ್ ಮೂರ್ ದಿನ ಕಳೆದು ಬಂದು ಅವರ ವಿಷಯಗಳನ್ನೆಲ್ಲ ತಿಳ್ಕೊಂಡು ಎಷ್ಟೋ ಜ್ಞಾನವನ್ನು ಪಡೆದು ಪುಸ್ತಕ ರೂಪದಲ್ಲಿ ಅದನ್ನ ಹೊರತರಬೇಕು ಅನ್ನುವ ಉದ್ದೇಶದಿಂದ ಅವ್ರು ಬಂದ ಮೇಲೆ ನಿಜವಾಗ್ಲೂ ಅವ್ರ ಮನೆ ಸೇರಿದ ಮೇಲೆ ಅದನ್ನ ಮಾತನ್ನ ನೆನ್ಪಿಟ್ಕೊಂಡಿದ್ರ ಏನಾಯ್ತು ಅನ್ನೋದು ನಾವು ಲಾಸ್ಟ್ ಎಪಿಸೋಡ್ ಅಲ್ಲಿ ನೋಡಿದೀವಿ ಮಾಸ್ಟರ್ಸ್. ಅವ್ರು ಅದನ್ನ ಮರೆತು ಬೇರೆ ಕೆಲಸದಲ್ಲಿ ತೊಡಗಿದ್ರು. ಹೀಗಾಗಿ ಎಷ್ಟೋ ಕಷ್ಟಗಳನ್ನ ಅನುಭವಿಸಿದ್ರು. ಕಡೆಗೆ ಒಂದು ಸಮಯ ಬಂತು, ಯಾವಾಗ ಅವರಿಗೆ ಈ ಮಾತು ನೆನಪಿಗೆ ಬಂತು. ಈ ಮಾತು ನೆನಪಿಗೆ ಬಂದ ತಕ್ಷಣ anastasia ಹೇಳಿದ ಮಾತು, ಪುಸ್ತಕ ರೂಪದಲ್ಲಿ ಈ ಎಲ್ಲಾ ವಿಷಯಗಳು ಬಿಡುಗಡೆ ಹೊಂದಬೇಕು, ಆಗ್ಲೇ ನಿನಗೆ ಸಿಕ್ಕಾಪಟ್ಟೆ ದುಡ್ಡು ಬರೋ ಥರ ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿರ್ತಾನೆ. ಈಗ ಅದರ ನೆನಪಾಗಿದ ತಕ್ಷಣ ವ್ಲಾಡಿಮಿರ್ ಮೇಗ್ರೆ ಆ ಪುಸ್ತಕಕ್ಕೆ ಬೇಕಾಗಿರುವ ಫ್ರಂಟ್ ಪೇಜಿಗೆ ಬೇಕಾಗಿರುವ ಪೇಂಟಿಂಗ್ಸ್, ಅವರ ಒಬ್ಬ ಫ್ರೆಂಡ್ ಅವ್ರು ಮಾಡಿದ ಗೋಡೆ ಮೇಲೆ ಮಾಡಿರುವ ಪೇಂಟಿಂಗ್ಸ್ ಅಂತ ನೆನ್ನೆ ನಾವು ನೋಡಿದ್ವಿ ಆ ಎಪಿಸೋಡ್ ಅಲ್ಲಿ. ಈಗ ಮುಂದೆ ಏನಾಯ್ತು, ಅನಸ್ತಾಶಾಳ ನೆನಪಾಗಿದ ತಕ್ಷಣ ಅವ್ರಿಗೆ ಈಗ ಖುಷಿ ಆಗತ್ತೆ. ಓ, anastasia ಹೇಗೆ ನನ್ನನ್ನ ನೆನಪಿಸಿದಳು ಹಾಡಿನ ರೂಪದಲ್ಲಿ ಅಲ್ವಾ? ಸೊ ಒಂದು ಅವಳು ಹಾಡಿದ ಹಾಡನ್ನ ಒಂದು ಹುಡುಗಿ ಹಾಡ್ತಾ ಇದ್ರೆ ಅವ್ರಿಗೆ anastasia ನೆನಪಾಯ್ತು. ಸೊ ಅವಳ ಮಾತನ್ನು ಮೆಲುಕು ಹಾಕ್ತಾ ಅವಳನ್ನ ನೆನಪಲ್ಲಿ ಹಾಗೆ ನಡ್ಕೊಂಡು ಹೋಗ್ತಾ ಇದ್ರು. ಇನ್ನೂ ದುಡ್ಡು ಕೈಗೆ ಬಂದಿಲ್ವಲ್ಲ, ಇನ್ನೂ ಬಡತನ ಇದೆ, ಸ್ವಲ್ಪ ದುಡ್ಡು ಮಾತ್ರ ಅವ್ರ ಕೈಯಲ್ಲಿದೆ. ಹೀಗಾಗಿ ಆಹಾರನೂ ಅವರು ಮಿತಾಹಾರ ಮಾಡ್ತಾ ಇದ್ರು, ತಿನ್ಬೇಕನ್ಸಿದ್ರು ಬೇಗನೆ ತಿಂತಾ ಇದ್ದಿಲ್ಲ. ಹೀಗೆ ಅವ್ರು ನಡ್ಕೊಂಡು ಹೋಗ್ತಿರುವಾಗ ಒಂದು ಸಮಯದಲ್ಲಿ ಆ ಒಂದು ಬೇಕರಿಯ ಮುಂದೆಯಿಂದ ದಾಟಿ ದಾಟಿಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಒಂದು ಮಾತು ಕಿವಿಗೆ ಬೀಳುತ್ತೆ, ಈ ಬೇಕರಿಯಲ್ಲಿ ಆ ಬನ್ನು ತಗೊಂಡು ತಿನ್ನು ಅಂತ. ಅವರು ಇಲ್ಲ, ಈಗ ದುಡ್ಡು ಅನಾವಶ್ಯಕವಾಗಿ ಖರ್ಚು ಮಾಡೋದು ಬೇಡ, ಸ್ವಲ್ಪ ಇದೆ ಆಮೇಲೆ ತಿಂದ್ರಾಯ್ತು ಅಂತ ಮುಂದಕ್ಕೆ ಹೋಗ್ತಾರೆ. ಆದ್ರೆ ಮತ್ತೆ ಮಾತು ಕೇಳಿಸ್ತಾ ಇದೆ ತಲೆಯಲ್ಲಿ ಅವ್ರಿಗೆ, ಇಲ್ಲ ನೀನ್ ರಿಟರ್ನ್ ಹೋಗು, ಆ ಬೇಕರಿಗೆ ಮತ್ತೆ ತಿರುಗಿ ಹೋಗ್ಬಿಟ್ಟು ಆ ಬನ್ ತಿನ್ನು, ಹೊಟ್ಟೆ ಹಶ್ಕೊಂಡಿರ್ಬೇಡ. ಅವ್ರಿಗನ್ಸುತ್ತೆ ಈ ಮಾತು ಎಲ್ಲಿಂದ ಕೇಳಿಸ್ತಾ ಇದೆ ನನ್ಗೆ ಅಂತ. ನೋಡಿದ್ರೆ ಅದು ಹೆಣ್ಣು ದನಿ ಆಗಿರುತ್ತೆ. ಆಗ ಈ ಮಾತು ಯಾರು ಆಡ್ತಾ ಇದ್ದಾರೆ, ನನ್ಗೆಲ್ಲಿಂದ ಕೇಳಿಸ್ತಾ ಇದೆ? anastasia ನೀನೇನಾ ಮಾತಾಡ್ತಾ ಇರೋದು ಅಂದ್ರೆ anastasia ಹೇಳ್ತಾಳೆ, ಹೌದು ನಾನೇ ನಿನ್ ಜೊತೆಲಿ ಮಾತಾಡ್ತಾ ಇದ್ದೇನೆ, ನೀನು ಉಪವಾಸ ಇರ್ಬೇಡ, ಹೋಗು ತಿನ್ನು ಹೋಗು. ಅವನಿಗೆ ಎಲ್ಲೆಲ್ಲಿದ ಆನಂದ, anastasia ನೀನ್ ನನ್ ಜೊತೆಲಿ ಹೇಗ್ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ, ಮತ್ತೆ ಇಷ್ಟು ದಿನ ನೀನ್ ನನ್ ಜೊತೆಲಿ ಯಾಕೆ ಮಾತಾಡಿಲ್ಲ? ಅವಾಗ anastasia ಹೇಳ್ತಾಳೆ, ನಾನ್ ಮಾತಾಡಿಲ್ಲ ಅಂತ ನಿನ್ಗೆ ಹೇಗ್ ಗೊತ್ತು? ನಾನು ಪ್ರತಿ ಕ್ಷಣ ನಿನ್ನ ಜೊತೆಲಿ ಮಾತಾಡ್ಬೇಕು ಅಂತ ಹಂಬಲಿಸ್ತಾ ಯಾವ ವಿಧದಲ್ಲಿ ನಿನ್ನ ಜೊತೆಗೆ ನಾನು ಮಾತಾಡ್ಬೇಕು ಅಂತ ಎಷ್ಟು ದಾರಿಯನ್ನು ಹುಡುಕ್ತಾ ಇದ್ದೆ, ಎಷ್ಟು ಪ್ರಯತ್ನ ಪಟ್ಟಿದ್ದೇನೆ ನಿನ್ಗೆ ಗೊತ್ತಾ? ನೀನ್ ಪಡ್ತಿರುವ ಸಂಕಟ ನನ್ಗೆ ಗೊತ್ತಾಗಿಲ್ಲ ಅನ್ಕೊಂಡಿದ್ಯಾ? ನೀನ್ ಪಡ್ತಿರುವ ಸಂಕಟ ಪಟ್ಟು ನೀನ್ ಸಾಯ್ಬೇಕು ಅನ್ಕೊಂಡಾಗ ನನ್ಗೆ ಎಷ್ಟು ಕಸಿವಿಸಿ ಆಗೋದು. ನಿನ್ನವರೆಗೆ ಮಾತು ತಲುಪಿಸ್ಬೇಕು ಅಂತಂದ್ರೆ ನಿನ್ನ ಎನರ್ಜಿ ಅಷ್ಟಿಲ್ಲ, ಅದಕ್ಕೆ ನಿನ್ಗೆ ನನ್ನ ಮಾತು ಕೇಳಿಸ್ತಾ ಇದ್ದಿಲ್ಲ.
ಆಗ ಅವನು ಹೇಳ್ತಾನೆ, ಇವಾಗ ಎಲ್ಲಿಂದ ಎನರ್ಜಿ ಬದ್ಲಿ ಆಯ್ತು, ಈಗ ಹೇಗ್ ಕೇಳಿಸ್ತಾ ಇದೆ ನನ್ಗೆ? ಅವಳು ಹೇಳ್ತಾಳೆ, ನೋಡು ಆ ಹುಡುಗಿಯರ ಮಾತು ನಿನ್ಗೆ ಕೇಳಿಸಿತಲ್ವಾ, ಆ ಆ ಹುಡುಗಿಯರ ಮೂಲಕವಾಗಿ ನನ್ನ ಮಾತು ನಿನ್ಗೆ ಕೇಳೋ ಹಾಗೆ ಮಾಡಿದೆ. ಅದು ಹೇಗ್ ಸಾಧ್ಯ ಆಯ್ತು ಅಂತಂದ್ರೆ, ನಮ್ ತಾತ ನಿನ್ನಲ್ಲಿಗೆ ಬಂದಿದ್ದಾರೆ, ನಿನ್ನ ಸುತ್ತಮುತ್ತನೇ ಇದ್ದಾರೆ, ಅವರ ಎನರ್ಜಿಯಿಂದ ಅದು ಸಾಧ್ಯವಾಯ್ತು. ಇಲ್ಲಾಂದ್ರೆ ನಾನು ತಪ್ಪಿಸಿ ಹೋಗ್ತಾ ಇದ್ದೆ ನಿನ್ ಜೊತೆ ಮಾತಾಡ್ಬೇಕು ಅಂತ. anastasia ಹೇಳ್ತಾಳೆ, ನನ್ಗೆ ಒಂದೊಂದ್ ಸರ್ತಿ ಎಷ್ಟು ಸಂಕಟ ಆಗೋದು ಅಂತಂದ್ರೆ, ನೆನೆ ನನ್ನ ಎದೆ ಹಾಲು ಉಕ್ಕಿ ಹರಿಯೋದು. ವ್ಲಾಡಿಮಿರ್ ಅಂತಾರೆ, ಎದೆ ಹಾಲು ಉಕ್ಕಿ ಹರಿಯೋದು ಅಂದ್ರೆ ನೀನಾಗ್ಲೇ ತಾಯಿ ಆಗ್ಬಿಟ್ಟಿದೀಯಾ, ಆಗ್ಲೇ ಮಗು ಹುಟ್ಟಿದೀಯಾ? ಅಯ್ಯೋ, ನನ್ಗೆ ಗಮನಕ್ಕೆ ಬಂದಿಲ್ಲ, ಒಂದು ವರ್ಷ ಸರ್ದೋಯ್ತು ಆಗ್ಲೇ. ಹೇಗಾಯ್ತು, ಪಾಪು ಹೇಗಿದೆ, ನೀನ್ ಹೇಗಿದೀಯಾ, ಡೆಲಿವರಿ ಹೇಗಾಯ್ತು ಅಂತ ಎಷ್ಟೋ ಮಾತುಗಳನ್ನ ಹೇಳ್ತಾರೆ. ತಾತ ಬೇರೆ ಇಲ್ಲಿ ಬಂದಿದ್ದಾರಾ, ಯಾಕೆ ಬಂದಿದ್ದಾರೆ, ಎಲ್ಲಿದ್ದಾರೆ, ಮತ್ತೆ ನನ್ಗೆ ಯಾಕೆ ಭೇಟಿ ಆಗ್ತಾ ಇಲ್ಲ ಅಂತ. ಆಗ anastasia ಹೇಳ್ತಾಳೆ, ಅಲ್ಲೇ ಹತ್ರದಲ್ಲೇ ತಾತ ಇದ್ದಾರೆ, ಹೋಗಿ ಭೇಟಿಯಾಗಿ ಅಂತ. ಅವ್ರು ಬೇಗ ಬೇಗನೆ anastasia ಹೇಳಿದಕ್ಕೆ ಆ ಬೇಕರಿಯಲ್ಲಿ ಒಂದು ಬನ್ ತಗೊಂಡು ತಿನ್ಕೊಂಡು ಹಾಗೆ ರಸ್ತೆಯಲ್ಲಿ ಮುಂದೆ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಕ್ರಾಸ್ ರೋಡ್ ಅಂದ್ರೆ ಸರ್ಕಲ್ ಇರುತ್ತೆ, ರೋಡ್ ಅಲ್ಲಿ ಸರ್ಕಲ್, ಅಲ್ಲಿ ಒಂದು ಬೆಂಚ್ ಮೇಲೆ ಒಬ್ಬ ಮುದುಕ ಕೂತಿದ್ದಾರೆ. ಅವ್ರಿಗೆ ಗುರುತು ಸಿಗುತ್ತೆ ಇವರೇ ತಾತ ಅಂತ. ಅವ್ರ ತಾತನ ಹತ್ರ ಹೋಗಿ ನಮಸ್ಕಾರ ಹೇಳ್ತಾರೆ. ಇದುವರೆಗೂ ಅಫಿಷಿಯಲಿ ಪರಿಚಯಿಸಿಲ್ಲ ಯಾರು, ಇವರೇ ತಾತ, ಇವ್ರ ವ್ಲಾಡಿಮಿರು, ಇವ್ರ anastasia ಹಸ್ಬೆಂಡು ಅಂತ. ಸೊ ತಾವಾಗಿ ಪರಿಚಯಿಸ್ಕೊಂಡು ಮಾತಾಡ್ತಾರೆ, ಅವ್ರ ಅವ್ರ ಜೊತೆಯಲ್ಲಿ ಕೂತ್ಕೊಳ್ತಾರೆ. ಅವ್ರ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು, ತಾತ ನೀವು ಇಲ್ಲಿ ಬಂದಿದ್ದು ತುಂಬಾ ಸಂತೋಷ ಆಯ್ತು, ನೀವು ಇಲ್ಲಿ ಬಂದಿರೋ ವಿಷಯ ನನ್ಗೆ anastasia ಹೇಳಿದ್ಲು, ತುಂಬಾ ಸಂತೋಷ. anastasia ಡೆಲಿವರಿ ಸಹ ಆಗಿದೆ ಅಂತೆ, ಅದು ಕೇಳಿ ನಂಗೆ ತುಂಬಾ ಸಂತೋಷ ಆಯ್ತು. ಹೇಗಾಯ್ತು ತಾತ ಡೆಲಿವರಿ, ಏನಾದ್ರೂ ಕಷ್ಟ ಆಯ್ತಾ? ಪಾಪ anastasia ಕಾಡಲ್ಲಿ ಇರ್ತಾಳೆ, ನಾನು ಎಷ್ಟು ಹೇಳ್ದೆ ಅವಳಿಗೆ, ನನ್ ಜೊತೆಲಿ ಬಂದ್ಬಿಡು, ನಾನು ನಿನ್ಗೆ ಸಿಟಿನಲ್ಲಿ ಒಳ್ಳೆಯ ಹಾಸ್ಪಿಟಲ್ ಅಲ್ಲಿ ಡೆಲಿವರಿ ಮಾಡಿಸ್ತೇನೆ, ಮಗುಗೂ ಒಳ್ಳೆ ಔಷಧಿಗಳು ಮತ್ತೆ ಒಳ್ಳೆ ಒಂದು ಅಟ್ಮಾಸ್ಫಿಯರ್ ವಾತಾವರಣ ಸಿಗುತ್ತೆ ಅಂತ. ಅವಳು ಒಪ್ಲಿಲ್ಲ ತಾತ, ಪಾಪ ಅವಳೊಬ್ಳೆ ಹೇಗ್ ಡೆಲಿವರಿ ಆಯ್ತೋ ಏನೋ ಅಂತ ಕೇಳ್ತಾರೆ. ಆಗ ತಾತ ಸ್ಮೈಲ್ ಮಾಡ್ತಾರೆ ಮುಗುಳ್ನಕ್ಕು. ಅವಾಗ ಅವ್ರು ಸ್ಮೈಲ್ ನೋಡ್ಬಿಟ್ಟು, ಯಾಕೆ ತಾತ anastasia ಡೆಲಿವರಿ ಚೆನ್ನಾಗ ಆಯ್ತಾ ಇಲ್ವಾ, ತೊಂದ್ರೆ ಆಯ್ತಾ, ತುಂಬಾ ನೋವಾಯ್ತಾ, ತುಂಬಾ ಕಷ್ಟಪಟ್ಲಾ ಅಂತ. ತಾತ ಮತ್ತೆ ನಗ್ತಾರೆ. ನಕ್ಬಿಟ್ಟು ಹೇಳ್ತಾರೆ, ಏನ್ ಹೇಳ್ತಾ ಇದೀಯ ನೀನು, ಡೆಲಿವರಿನಲ್ಲಿ ಕಷ್ಟ ಯಾಕಾಗುತ್ತೆ, ಯಾಕೆ ನೋವು ತಿಂತಾಳೆ ಅವಳು ಅಂತ. ಮತ್ತೆ ತಾತ ಅಲ್ಲಿ ಯಾರು ಇಲ್ವಲ್ಲ ಅವಳಿಗೆ ಸಂಭಾಳಿಸ್ಲಿಕ್ಕೆ, ಡೆಲಿವರಿ ಅಂದ್ರೆ ಎಷ್ಟು ಕಷ್ಟಕರವಾದ ಒಂದು ಸನ್ನಿವೇಶ ಅದು ಅಂತಂದ್ರೆ, ಡೆಲಿವರಿ ಅಂದ್ರೆ ಸನ್ನಿವೇಶ ಕಷ್ಟಕರ ಅಂತ ಇದೆಯಾ, ಏನಿದು ಅರ್ಥ ಆಗ್ತಾ ಇಲ್ಲ ಏನು ಅಂತ ಕೇಳ್ತಾರೆ. ಆಗ ವ್ಲಾಡಿಮಿರ್ ಹೇಳ್ತಾರೆ, ಸಾಮಾನ್ಯವಾಗಿ ಡೆಲಿವರಿ ಅಂದ್ರೆ ಹೆಣ್ಮಕ್ಳು ಎಷ್ಟು ಒದ್ದಾಡ್ತಾರೆ, ಎಷ್ಟು ಹಿಂಸೆ ಆಗುತ್ತೆ, ಎಷ್ಟು ಜನದ ಸಹಾಯ ಬೇಕಾಗುತ್ತೆ, ಆವಾಗ ಒಂದು ಮಗು ಹುಟ್ಟುತ್ತೆ ಅಂತ ಹೇಳಿದಾಗ ತಾತ ಹೇಳ್ತಾರೆ, ಅದೆಲ್ಲ ನಿಮ್ಮೂರಲ್ಲಪ್ಪ, ನಮ್ಗೆಲ್ಲ ಡೆಲಿವರಿನಲ್ಲಿ ನಮ್ಮ ಹೆಣ್ಮಕ್ಳಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ, ಡೆಲಿವರಿ ಅಂದ್ರೆ ಪ್ರಾಕೃತಿಕವಾಗಿ ತುಂಬಾ ಸುಂದರವಾದ ಒಂದು ಅನುಭವ. ಆಗ ತಾತ ಈ ವಿಷಯವನ್ನು ಆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಮಾಸ್ಟರ್ಸ್. ಇವತ್ತಿನ ಎಪಿಸೋಡ್ ಅಲ್ಲಿ ನಾವು ಇದನ್ನ ತಿಳ್ಕೊಳ್ತಾ ಇದ್ದೀವಿ. ತಾತ ಹೇಳ್ತಾರೆ, ಡೆಲಿವರಿನಲ್ಲಿ ನೋವು ಯಾರಿಗಾಗತ್ತೆ ಅಂತಂದ್ರೆ, ಯಾವಾಗ ಕನ್ಸೀವ್ ಮಾಡಿದಾಗ, ಅಂದ್ರೆ ತಂದೆ ತಾಯಿ ಕೂಡಿದಾಗ, ಯಾವ ಒಂದು ಪರಿಸ್ಥಿತಿಯಲ್ಲಿ ಕೂಡಿದ್ದಾರೆ, ಯಾವ ಒಂದು ಭಾವನೆಯಲ್ಲಿ ಕೂಡಿದ್ದಾರೋ ಅದೇ ಭಾವನೆಯಲ್ಲಿ ಮಗು ಹೆರಿಗೆ ಆಗುತ್ತೆ. ಒಂದು ವೇಳೆ ಗಂಡ ಹೆಂಡತಿ ಕೂಡುವಾಗ ಮನಸ್ಸಿಲ್ಲದೆ, ಇಲ್ಲ ಕಷ್ಟಪಟ್ಕೊಂಡು ಇಷ್ಟ ಇಲ್ಲದೆ, ಗಂಡಸು ದೌರ್ ದೌರ್ಜನ್ಯದಿಂದ, ನಾನ್ ಗಂಡಸು, ನಾನ್ ಗಂಡ, ನಾನು ಕೇಳಿದಕ್ಕೆ ನನ್ಗೆ ನೀನು ಶಾರೀರಿಕ ಸಂಬಂಧ ಇಟ್ಕೊಳ್ಬೇಕು ಅಂತ ಫೋರ್ಸ್ಫುಲ್ ಆಗಿ ಮಾಡ್ತಾ ಇದ್ರೆ ಆವಾಗ ಡೆಲಿವರಿನಲ್ಲಿ ತೊಂದರೆ ಆಗುತ್ತೆ. ಯಾರಿಗೆ ಡೆಲಿವರಿನಲ್ಲಿ ತೊಂದರೆ ಆಗತ್ತೋ ಅಲ್ಲಿ ಗೊತ್ತಾಗುತ್ತೆ ಅವರ ಸಂಭೋಗದ ಸಮಯದಲ್ಲಿ ಅವರ ಮನಸ್ತತ್ವ ಹೇಗಿತ್ತು ಅಂತ. ಆದ್ರೆ ನಾವು ಹೇಳ್ಬೋದಲ್ಲ, ಸಾಮಾನ್ಯವಾಗಿ ಎಲ್ಲ ಹೆರಿಗೆಗಳು ಹೀಗೆ ಅಲ್ವಾ ಆಗೋದು ಅಂತ. ಇದರಿಂದ ತಿಳಿದು ಬರೋದು ಏನಿದೆ? ಇದರಿಂದ ನಾವು ತಿಳ್ಕೊಳ್ಳೋದು ಏನು ಅಂದ್ರೆ, ಒಂದು ದಾಂಪತ್ಯ ಜೀವನದಲ್ಲಿ ಶರೀರವನ್ನು ಒಂದು ಡ್ಯೂಟಿ ತರ, ಶರೀರದಿಂದ ಸೇರುವುದು ಅಂದ್ರೆ ಒಂದು ಡ್ಯೂಟಿ ಆಗೋಗ್ಬಿಟ್ಟಿದೆ. ಇಷ್ಟವಾದ ಸಂಭೋಗ ಆಗಿರಲ್ಲ. ಹೀಗಾಗಿ ಮದುವೆ ಆದ ಹೊಸದರಲ್ಲೇ ಮಕ್ಕಳಾಗ್ಲಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಇಬ್ಬರು ಸಮಾನ ಅಹ್ ದೃಷ್ಟಿಯಿಂದ ಒಬ್ಬರನ್ನೊಬ್ರು ಇಷ್ಟಪಡ್ತಾ ಇರ್ತಾರೆ. ಯಾವುದೇ ರೀತಿಯ ಟೆನ್ಷನ್ ಇನ್ನೂ ಸ್ಟಾರ್ಟ್ ಆಗಿರಲ್ಲ. ಯಾಕಂದ್ರೆ ಇನ್ನೂ ಅವರು ಸಂಸಾರದಲ್ಲಿ ಬಿದ್ದು ಅಹ್ ಆ ಕಷ್ಟಗಳನ್ನ ಅನುಭವಿಸ್ತಾ ಇಲ್ಲ. ಇಲ್ಲಾಂದ್ರೆ ಮನೆ ಕೆಲ್ಸ, ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಹೊರಗಡೆ ಹೋಗೋ ಕೆಲ್ಸದ ಜವಾಬ್ದಾರಿ, ಅದು ತರ್ಬೇಕು ಇದು ತರ್ಬೇಕು, ಮನೆ ನಡೆಸ್ಬೇಕು ಅನ್ನೋ ಕಷ್ಟಗಳು, ಅದರಿಂದ ಮನಸ್ಸು ಗೊಂದಲದಲ್ಲಿರುತ್ತೆ. ಹೀಗಾಗಿ ಹೊಸದಾಗಿ ಮದುವೆ ಆದಾಗ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅವ್ರು ಚೆನ್ನಾಗಿ ಆನಂದವಾಗಿರೋದು ಒಂದೇ ಕೆಲಸವಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ವೇಳೆ ಗರ್ಭಧಾರಣೆ ಆದರೆ ಆಗ ಹೆರಿಗೆಯ ಸಮಯದಲ್ಲಿ ತೊಂದರೆ ಆಗುವುದಿಲ್ಲ. ಕ್ರಮೇಣ ಏನಾಗ್ಬಿಡುತ್ತೆ ಅಂತಂದ್ರೆ ಗಂಡ ಹೆಂಡತಿಯ ಮಧ್ಯದಲ್ಲಿ ಆ ಒಂದು ಸ್ವಾರಸ್ಯ ಕಳೆದುಕೊಳ್ತಾರೆ. ಯಾಕಂದ್ರೆ ಅದು ಡೈಲಿ ರುಟೀನ್ ಆಗಿ ಮಾಡುವ ಕೆಲಸ ಆಗ್ಬಿಡುತ್ತೆ. ಹೇಗೆ ಕಸ ಗುಡಿಸ್ತಾ ಇದೀವಿ, ನೆಲ ಒರೆಸ್ತಾ ಇದೀವಿ ಅಂದ್ರೆ ರಾತ್ರಿ ಆ ಕೆಲಸ ಮಾಡ್ಬೇಕು. ಗಂಡ ದಣದು ಬಂದರೂ ಅವನಿಗೆ ಇಷ್ಟ ಇಲ್ಲದೆ ಹೋದ್ರು ಹೆಂಡತಿನ ಖುಷಿ ಪಡಿಸ್ಲಿಕ್ಕೆ ಅವರು ಆ ಒಂದು ಕಾರ್ಯದಲ್ಲಿ ತೊಡಗ್ತಾರೆ. ಹೆಂಡತಿ ಒಂದು ವೇಳೆ ತಲೆನೋವಿದೆ, ಮೈಕೈ ನೋವಿದೆ, ಏನೋ ಒಂದು ಕಾರಣದಿಂದ ಅವಳಿಗೆ ಇಷ್ಟ ಇಲ್ಲ ಅಂತಂದ್ರೆ ಆಗ ಗಂಡನಿಗೆ ಖುಷಿ ಪಡಿಸ್ಲಿಕ್ಕೆ ಅವಳು ಆ ಕಾರ್ಯದಲ್ಲಿ ತೊಡಗ್ತಾಳೆ. ಒಂದೊಂದು ಸಮಯ ನೋಡಿ, ಇಬ್ಬರಿಗೂ ಇಷ್ಟ ಇಲ್ಲದಿದ್ರು ಅಹ್ ಇದು ನಾವು ಮಾಡ್ಬೇಕಾದದ್ದು, ಇಲ್ಲ ಮಗು ಬೇಕು ಅಂತ ಅನ್ಕೊಂಡಿದೀವಿ ನಾವು, ಖಂಡಿತವಾಗ್ಲೂ ಡಾಕ್ಟರ್ ಹೇಳಿದ್ದಾರೆ ಇಂಥ ಸಮಯದಲ್ಲಿ ಕೂಡ್ಬೇಕು ಅಂತ. ಸೊ ಈ ತರ ಹ್ಮ್ ಒತ್ತಾಯಪೂರ್ವಕವಾಗಿ ಸಂಬಂಧಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ಹೆರಿಗೆಯ ಸಮಯದಲ್ಲಿ ತೊಂದರೆ ಆಗುತ್ತೆ. ಇನ್ನು ಕ್ರಮೇಣ ಏನಾಗುತ್ತೆ ಅಂತಂದ್ರೆ ಒಂದನೇ ಹೆರಿಗೆ ಆಯ್ತು, ಎರಡನೇ ಹೆರಿಗೆ ಸಮಯದಲ್ಲಿ ಹೇಗಿರುತ್ತೆ ಅಂದ್ರೆ ನಾನು ಒಂದು ವೇಳೆ ಅವಳ ಗಂಡ ಅನ್ಕೊಳ್ತಾನೆ, ನಾನು ಒಂದು ವೇಳೆ ನನ್ನ ಹೆಂಡತಿಗೆ ಈ ಸುಖವನ್ನು ಕೊಡದೇ ಇದ್ರೆ ಅವಳು ನನ್ಗೆ ಮೋಸ ಮಾಡುವ ಸಂಭವ ಇದೆ, ಅವಳು ಈ ಸುಖವನ್ನು ಬೇರೆ ಕಡೆಗೆ ನೋಡ್ಕೊಳ್ತಾಳೆ, ನನ್ನನ್ನು ಬಿಟ್ಟು ಹೋಗ್ಬಹುದು, ಇಲ್ಲ ನಾನು ಅದಕ್ಕೆ ಸಾಮರ್ಥ್ಯ ಇಲ್ಲ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂಡು ನನ್ನನ್ನು ಬಿಟ್ಟು ಹೋಗ್ಬಹುದು ಅಂತ ಅವನಲ್ಲಿ ಭಯ. ಹೆಂಡತಿಗೂ ಅದೇ ಭಯ, ನಾನು ಗಂಡ ನನ್ನ ಗಂಡನಾದವನಿಗೆ ನಾನು ಒಪ್ಪಿಕೊಳ್ಳದೆ ಹೋದ್ರೆ ಅವನ ಇಷ್ಟಕ್ಕೆ ಅವನು ಬೇರೆ ಹೆಣ್ಣಿನ ಜೊತೆಲಿ ಸಂಬಂಧ ಮಾಡಬಹುದಲ್ಲ ಅಂತ ಒಂದು ಭಯದಿಂದ ಕೂಡಿದ ಪ್ರೇಮ ಇಲ್ಲ ಕೂಡುವಿಕೆ ಆಗುತ್ತೆ ಇಲ್ಲಿ. ಈ ಸಂಭೋಗದಿಂದ ಹುಟ್ಟುವ ಮಗು ಸಹ ಆ ಎನರ್ಜಿಯಲ್ಲಿ ಹುಟ್ಟುತ್ತಾನೆ. ಹಾಗಾಗಿ ಸಂಭೋಗದ ಸಮಯದ ಎನರ್ಜಿ ಏನಿರುತ್ತೋ ಹೆರಿಗೆಯ ಸಮಯದಲ್ಲಿ ಅದರ ಪ್ರಭಾವ ಬೀಳುತ್ತೆ ಅಂತ ಇಲ್ಲಿ ತಾತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇದು ಎರಡು ಪೇಜದ ಒಂದು ಎಕ್ಸ್ಪ್ಲನೇಷನ್ ಇದೆ ಮಾಸ್ಟರ್ಸ್ ಬುಕ್ ಅಲ್ಲಿ. ಹೇಗಿರ್ಬೇಕು ಅವರಿಬ್ಬರ ಮನಸ್ತತ್ವ ಅನ್ನೋದ್ರ ಬಗ್ಗೆ ತುಂಬಾ ವಿವರವಾಗಿ ಅಲ್ಲಿ ಹೇಳಲಾಗಿದೆ. ಯಾ ಮನುಷ್ಯ ಹುಟ್ಟಿದ್ದೇ ತನ್ ಒಂದು ಸೃಜನಶೀಲತೆ ಇಟ್ಕೊಂಡು ಹುಟ್ಟಿದ್ದಾನೆ. ಅವನ ಕೆಲಸನೇ ಒಂದು ಸೃಜನ ಮಾಡುವುದು, ಒಂದು ಮನುಷ್ಯನನ್ನು ಹುಟ್ಟಿಸುವುದು. ಆದ್ರೆ ನಮ್ಮ ಮೂಲ ಧರ್ಮ ಆದದ್ದನ್ನ ನಾವು ಮರೆತು ಬಿಟ್ಟು ಏನು ಅದೊಂದೇ ಕೆಲಸನ ನಮ್ಗೆ ಅಂತ ಸೋ ಕಾಲ್ಡ್ ನಾವು ಎಜುಕೇಟೆಡ್ ಆಗಿದ್ದು ನಮ್ಮ ಪಾಂಡಿತ್ಯವನ್ನು ಇದರಲ್ಲಿ ತೋರಿಸ್ತಾ ಇದ್ದೇವೆ. ಆದ್ರೆ ಮಗುವನ್ನು ಹೇರುವುದು ನಮ್ಮ ಧರ್ಮ. ಹೀಗಾಗಿ ಸರಿಯಾದ ಮಗುವನ್ನು ಹೇರುವುದು ನಮ್ಮ ಧರ್ಮ ಅನ್ನೋದನ್ನ ಮರ್ತೋಗ್ತಾ ಇದ್ದೀವಿ. ಮಕ್ಕಳಾಗ್ಬೇಕು ಸರಿ, ನಮ್ಗೆ ಇಷ್ಟ ಇದ್ದಾಗ ಮಕ್ಕಳಾಗತ್ತೆ ಬಿಡಿ ಅಂತ ಇಲ್ಲ, ಯಾವಾಗೋ ಒಂದಿನ ಆಗತ್ತೆ ಬಿಡಿ ಅನ್ನೋ ಹಾಗೂ ಇಲ್ಲ, ಸರಿಯಾದ ಸಮಯದಲ್ಲಿ. ಹೀಗಾಗಿ ನಮ್ಮಲ್ಲಿ ಮುಹೂರ್ತ ಮಾಡ್ತಾ ಇದ್ರು. ಮುಹೂರ್ತದಲ್ಲಿ ಆ ಗಂಡು ಹೆಣ್ಣು ಅನ್ನ ಸೇರಿಸ್ಲಿಕ್ಕೆ ಮದುವೆ ಆದ್ಮೇಲೆ ಅದಕ್ಕೆ ಒಂದು ಸಮಯ, ಅದಕ್ಕೆ ಬೇಕಾಗಿರೋ ಆಹಾರ ವಿಹಾರ, ಮತ್ತೆ ನಗುಚೇಟಿಕೆ ಮಾಡ್ಕೊಂಡು ಅವರ ಜೊತೆಯಲ್ಲಿ ಆ ತುಂಬಾ ಖುಷಿ ಖುಷಿಯಾದ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾ ಇದ್ರು. ಚೇಷ್ಟೆ ಮಾಡ್ಕೊಂಡು ಅವ್ರಿಗೆ ಆಟ ಆಡಿಸ್ತಾ ಇದ್ರು. ಒಬ್ರಿಗೆ ಮೇಲೆ ಒಬ್ರಿಗೆ ಪ್ರೀತಿ ಬರೋ ಹಾಗೆ ಆಟ ಆಡಿಸ್ತಾ ಇದ್ರು. ನಮ್ಮೆಲ್ಲ ಸಂಪ್ರದಾಯಗಳಲ್ಲಿ ಈ ತರದ ಒಂದು ವಿಧಾನ ಇದೆ. ಇವತ್ತು ನಾವು ಸಂಪ್ರದಾಯವನ್ನು ಬ್ಲಾ ಬ್ಲೈಂಡ್ ಆಗಿ ಫಾಲೋ ಮಾಡೋದು ಬೇಡ ಅಂತ ಏನ್ ಬಿಡ್ತಾ ಇದ್ದೇವೋ, ಮೂಢನಂಬಿಕೆ ಅಂತ ಏನ್ ಹೇಳ್ತಾ ಇದ್ದೇವೋ, ಅದು ನಿಜವಾಗಿ ಹೇಳಬೇಕು ಅಂತಂದ್ರೆ ತುಂಬಾ ತುಂಬಾ ಅವಶ್ಯಕವಾದ ವಿಧಾನಗಳಾಗಿತ್ತು. ಸೊ ಇಲ್ಲಿ ತಾತ ಹೇಳ್ತಾರೆ, ಇಲ್ಲ ಅನಸ್ತಾಶೆಗೆ ಯಾವುದೇ ರೀತಿ ತೊಂದರೆ ಆಗ್ಲಿಲ್ಲ, ತುಂಬಾ ಸಲೀಸಾಗಿ ಅವಾಗ ಹೆರಿಗೆ ಆಯ್ತು. ಹೆರಿಗೆ ಒಬ್ಬಳಿಗೆ ಒಬ್ ಒಬ್ಬಂಟಿಯಾಗಿದ್ದಿಲ್ಲ ಅವಳು. ಆ ಸಮಯದಲ್ಲಿ ಅಲ್ಲಿರುವ ಮೃಗಗಳು ಅವಳಿಗೆ ಸಹಾಯ ಪಟ್ಟರು. ಹಾಗಂತ ಎಲ್ಲಾ ಮೃಗಗಳು ಬರಲ್ಲ ಹೆರಿಗೆ ಸಮಯದಲ್ಲಿ. ಹೆರಿಗೆ ಸಮಯದಲ್ಲಿ ಒಂದು ಕರಡಿ, ಹೆಣ್ಣು ಕರಡಿ ಮತ್ತೆ ಒಂದು ತೋಳ, ಹೆಣ್ಣು ತೋಳ, ಇಬ್ಬರು ಬಂದು ಪರ್ಮಿಷನ್ ಕೇಳ್ತಾವಂತೆ ಅನಸ್ತಾಶೆಗೆ, ನಿನಗೆ ಇಂತಹ ಸಮಯದಲ್ಲಿ ಯಾರ ಸಹಾಯ ಬೇಕು? ಸೊ ಯಾರ ಸಹಾಯ ಬೇಕು ಅಂತಂದ್ರೆ ಕರಡಿಯ ಸಹಾಯ ಕೋರ್ತಾಳೆ anastasia. ಸೊ ಹೆರಿಗೆಯ ಸಮಯದಲ್ಲಿ ಕರಡಿ ಅಲ್ಲಿಯೇ ನಿಂತ್ಕೊಂಡು ಹೆರಿಗೆಯಲ್ಲಿ ಸಹಾಯ ಮಾಡಿದಂತೆ. ಆ ತೋಳ ಪಕ್ಕದಲ್ಲಿ ಬರ್ಬೇಡ ಅಂತ ಹೇಳಿದಕ್ಕೆ ದೂರದಲ್ಲಿ ನಿಂತ್ಕೊಂಡು ಸಮಯ ಬಂದಾಗ ಸಹಾಯ ಮಾಡಿದರಾಯ್ತು ಅಂತ ಪಕ್ಕದಲ್ಲೇ ಕಾಯ್ಕೊಂಡು ಇದ್ಲಂತೆ. ಸೊ ಹೀಗಾಗಿ ಸಲೀಸಾಗಿ ಹೆರಿಗೆ ಆಯ್ತು.
ಸೊ ಇದರ ಜೊತೆಯಲ್ಲಿ ಇವಾಗ ನಾವು ತಿಳಿಬೇಕಾದದ್ದೇನು ಅಂತಂದ್ರೆ, ದಾಂಪತ್ಯದಲ್ಲಿ ಹೆಣ್ಣು ಗಂಡು ಸೇರುವುದು ಎಷ್ಟು ಮುಖ್ಯವೋ, ಹೆರಿಗೆಯ ಸಮಯದಲ್ಲಿ ಹೆರಿಗೆ ಎಲ್ಲಿ ಆಗ್ತಾ ಇದೆ, ಅವಳಿಗೆ ಕಂಫರ್ಟೇಬಲ್ ಪ್ಲೇಸ್ ಇರಬೇಕು ಅಂತ ಹೇಳ್ತಾರೆ ಇಲ್ಲಿ. ಅವಳಿಗೆ ನನ್ನದು ಅಂತ ಜಾಗ ಅನಿಸುವಂತದ್ರಲ್ಲಿದ್ದರೆ ಹೆರಿಗೆ ಸಮಯದಲ್ಲಿ ಯಾವುದೇ ರೀತಿಯ ಟೆನ್ಷನ್ ಆಗಲ್ಲ. ಈಗಿನ ಕಾಲದಲ್ಲಿ ಬೇಗ ಬೇಗ ಆಟೋದಲ್ಲಿ ಹಾಕೊಂಡ್ಬಿಟ್ಟು ಸಿಕ್ಕ ಹಾಸ್ಪಿಟಲ್ಗೆಲ್ಲ ಹೋಗ್ಬಿಟ್ಟು ಅಲ್ಲಿ ಬೆಡ್ ಸರಿ ಇಲ್ಲ, ಸಿಸ್ಟರ್ ಸರಿ ಮಾತಾಡ್ತಾ ಇಲ್ಲ, ಹೇಳಿದ ಡಾಕ್ಟರ್ ಅಲ್ಲಿ ಅವೈಲಬಲ್ ಇಲ್ಲ, ಮತ್ತೆ ನಾವ್ ಅನ್ಕೊಂಡಂತೆ ಯಾವುದು ನಡೀತಾ ಇಲ್ಲ ಅನ್ನೋದು ಒಂದು ತುಂಬಾ ಕಷ್ಟಕರ ಹೌದು. ಜೊತೆಗೆ ತಾಯಿ ಆಗುವವಳಿಗೆ ತುಂಬಾನೇ ಸ್ಟ್ರೆಸ್. ಅದೇ ಮನೆಯ ಹೆರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮನೆಯಲ್ಲಿ ಎಲ್ಲಿ ಹೆರಿಗೆ ಆಗತ್ತೆ ಎಲ್ರಿಗೂ ಗೊತ್ತು, ಅಂತಹ ಒಂದು ಹೆರಿಗೆ ಕೋಣೆ ಇರುತ್ತೆ, ಅದನ್ನೆಲ್ಲ ಸುಸಜ್ಜಿತವಾಗಿ ಇಟ್ಕೊಂಡಿರ್ತಾರೆ, ಡೇಟ್ ಬರ್ತಾ ಇದೆ ಅಂತ. ಪರಿಚಯ ಇರುವ ದಾದಿಗಳೇ ಇರ್ತಾರೆ, ಇಲ್ಲ ಅಜ್ಜಿ ಅಮ್ಮಂದಿರೇ ಹತ್ರದಲ್ಲಿ, ಇಲ್ಲ ಸೋದರತ್ತೆ, ಇಲ್ಲ ದೊಡ್ಡಮ್ಮ ಚಿಕ್ಕಮ್ಮ, ಯಾರು ಪರಿಚಯದವರೇ ಹತ್ರದಲ್ಲಿರೋದ್ರಿಂದ ತುಂಬಾ ನಂಬಿಕೆ ಇರುತ್ತೆ. ಸೊ ನಂಬಿಕೆಯ ವಾತಾವರಣ ಇರ್ಬೇಕು. ಅಲ್ಲಿ ಹಾಸ್ಪಿಟಲ್ ಬೆಡ್ ಮೇಲೆ ಡೆಲಿವರಿ ಆಗ್ತಾ ಇದ್ರೆ ಯಾವ ನರ್ಸ್ ಬರ್ತಾ ಇದ್ದಾಳೆ, ಯಾರು ಬರ್ತಾ ಇದ್ದಾರೆ, ಸಿಸ್ಟರ್ ಅಂತಾರೆ, ಡಾಕ್ಟರ್ಸ್ ಅಂತಾರೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಏನ್ ನಡೆಯುತ್ತೋ ಗೊತ್ತಿಲ್ಲ, ಆದ್ರೆ ಸಾಮಾನ್ಯ ಹಾಸ್ಪಿಟಲ್ ಅಲ್ಲಿ ನಡೆಯೋದು ಇದೆ. ಹೀಗಾಗಿ ಸಿಸೇರಿಯನ್ ಅಂತ ಹೇಳ್ಬಹುದು ಅನ್ನೋ ಒಂದು ಭಯ ಇರುತ್ತೆ. ಅಂತಹ ಒಂದು ವಾತಾವರಣದಲ್ಲಿ ಹೆರಿಗೆ ಆದರೆ ಖಂಡಿತವಾಗ್ಲೂ ಸಲೀಸಾದ ಹೆರಿಗೆ ಆಗ್ಲಿಕ್ಕೆ ಅವಕಾಶವೇ ಇಲ್ಲ. ಯಾರು ನನ್ನ ಮಗುವನ್ನು ಹೆರಿಗೆ ಮಾಡಿಸಬೇಕು ಮತ್ತೆ ಯಾರು ನನ್ನ ಹುಟ್ಟಿದ ಮಗುವನ್ನು ಫಸ್ಟ್ ಎತ್ಕೊಳ್ಬೇಕು, ಯಾರು ಸ್ಪರ್ಶಿಸಬೇಕು ಅನ್ನೋದು ಸಹ ತಾಯಿ ನಿರ್ಧರಿಸಬೇಕು. ಯಾರ್ಯಾರೋ ಮಗುನ ಮುಟ್ಟಬಾರ್ದು. ಈಗೆಲ್ಲ ಹೆರಿಗೆ ಮಾಡ್ಲಿಕ್ಕೆ ಒಬ್ಬ ಡಾಕ್ಟರ್ ಇರ್ತಾರೆ, ಹೆರಿಗೆ ಆಗಿದ ತಕ್ಷಣ ಅದನ್ನ ಎತ್ಬಿಟ್ಟು ಸಿಸ್ಟರ್ ಕೈಯಲ್ಲಿ ಕೊಡ್ತಾರೆ, ಸಿಸ್ಟರ್ ಅದನ್ನ ವಾಶ್ ಮಾಡ್ಲಿಕ್ಕೆ ಅದನ್ನ ತೊಳೆದು ತಂದು ಕೊಡ್ಲಿಕ್ಕೆ ಇನ್ನೊಬ್ಬರ ಕೈಯಲ್ಲಿ ಕೊಡ್ತಾರೆ. ಅವ್ರು ಇನ್ನೊಂದು ಎಲ್ಲೋ ಮಾತಾಡ್ಕೊಂಡು ಆ ಮಗುವನ್ನ ಒಂದು ಪಾತ್ರೆ ತೊಳೆದಂಗೆ ಅದನ್ನ ತೊಳೆದ್ಬಿಟ್ಟು ಬಟ್ಟೆನಲ್ಲಿ ಸುತ್ತಿ ತಂದು ಕೊಡ್ತಾರೆ. ಸೊ ಹೀಗೆಲ್ಲ ಮಾಡೋದ್ರಿಂದ ನೋಡಿ ನಾವು ಎನರ್ಜಿನ ಎಷ್ಟು ಡಿಸ್ಟರ್ಬ್ ಮಾಡ್ತಾ ಇದೀವಿ. ಸೊ ಒಂದು ತಾಯಿಯ ಎನರ್ಜಿ ಮತ್ತೆ ಮತ್ತೆ ಒಂದು ಮಗುವಿನ ಎನರ್ಜಿಯನ್ನ ಕಂಪ್ಲೀಟ್ ಡಿಸ್ಟರ್ಬೆನ್ಸ್ ಮಾಡೋದ್ರಿಂದ ಇದೆಲ್ಲದರ ಪ್ರಭಾವ ಬೀಳುತ್ತೆ. ಈಗ ಮತ್ತೆ ಹೋಮ್ ಡೆಲಿವರಿ ಅನ್ನುವುದು ಮತ್ತೆ ವಾಡಿಕೆ ಆಗ್ತಾ ಇದೆ. ನಾವುಗಳು ಎಲ್ಲಿವರೆಗೆ ಇದು ಪಾಶ್ಚಾತ್ಯ ದೇಶದಲ್ಲಿ ಶುರು ಆಗೋಲ್ವೋ ಅಲ್ಲಿವರೆಗೆ ನಾವು ಮಾಡಲ್ಲ. ಸೊ ಮಾಸ್ಟರ್ಸ್ ತಿಳ್ಕೊಳ್ಳಿ, ಯೂಟ್ಯೂಬ್ ನಲ್ಲಿ ಎಷ್ಟೋ ವಿಡಿಯೋಗಳಿದೆ ನೋಡಿ. ಹೊರ ದೇಶದಲ್ಲಿ ಈಗ ಪ್ರತಿಯೊಬ್ಬರು ಮನೆಯಲ್ಲೇ ಹೆರಿಗೆ ಮಾಡಿಸ್ಕೊಳ್ತಾ ಇದ್ದಾರೆ. ಮನೆಯಲ್ಲೇ ಹೆರಿಗೆ ಬೇಕು ಅಂತ ಡಾಕ್ಟರ್ ಅನ್ನ ಮನೆಗೆ ಕರೆಸ್ಕೊಂಡು ಮಾಡ್ತಾ ಇದ್ದಾರೆ. ಗಂಡ ಹೆಂಡತಿ ಅದರ ಟ್ರೈನಿಂಗ್ ತಗೊಂಡು ಅವರ ಹೆರಿಗೆ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಮನೆಯಲ್ಲಿ ಹೆರಿಗೆ ಮಾಡುವ ಜ್ಞಾನ ಯಾರಿಗಿದೆ ಹೇಳಿ? ಮೊದ್ಲಿನ ಕಾಲದಲ್ಲಿ ನಮ್ ದೊಡ್ಡ ಮನೆ ಇದ್ರು ಮನೆಯಲ್ಲಿ, ಅವ್ರು ಹೇಳೋರು, ನಾನು ಹದಿಮೂರು ಮಕ್ಕಳ ಹೆರಿಗೆ ನಾನೇ ಮಾಡಿದ್ದೀನಿ, ನಮ್ಮ ಅಕ್ಕ ಅಕ್ಕಪಕ್ಕ ಇದ್ದವರು ಮತ್ತೆ ದೊಡ್ಡಮ್ಮ ಚಿಕ್ಕಪ್ಪನ ಮಕ್ಕಳು ಅವ್ರೆಲ್ಲರಿಗೂ ಅವ್ರು ಸ್ವಯಂ ತಮ್ಮ ಹೆರಿಗೆ ತಾವೇ ಮಾಡ್ಕೊಂಡಿದ್ರು. ಸೊ ಅಷ್ಟು ಜ್ಞಾನ ನಮ್ಗಿದ್ಯಾ?
ಇವತ್ತು ನಾವು ಮಕ್ಕಳಿಗೆ ಕೊಡಬೇಕಾದ ಜ್ಞಾನ ಯಾವುದು? ಬಯಾಲಜಿ, ಕೆಮಿಸ್ಟ್ರಿ ಅಂತ ಬುಕ್ಸ್ ಅಲ್ಲಿ ಇರುವ ವಿಚಾರಗಳನ್ನ ಹೇಳ್ತಾ ಇದ್ದೇವೆ ವಿನಃ ಒಂದು ಮಗುಗೆ, ಹೆಣ್ಮಗು ಆಗ್ಲಿ ಗಂಡು ಮಗು ಆಗ್ಲಿ, ಒಂದು ಹೆರಿಗೆ ಹೇಗಾಗ್ಬೇಕು ಮತ್ತೆ ಹೇಗೆ ಕನ್ಸೀವ್ ಆಗ್ಬೇಕು ಅಂದ್ರೆ ಹೆಣ್ಣು ಗಂಡು ಸೇರುವುದ್ರಿಂದ ಹಿಡಿದು ಗರ್ಭಧಾರಣೆಯಿಂದ ಹಿಡಿದು ಹೆರಿಗೆಯವರೆಗೂ ಮತ್ತೆ ಆ ಮಗು ಹುಟ್ಟಿದ ಮೇಲೆ ಆ ಮಗು ಜೊತೆಲಿ ಹೇಗಿರ್ಬೇಕು, ಇದೆಲ್ಲ ಜ್ಞಾನವನ್ನು ನಾವು ಯಾರಿಗೆ ಕೊಡ್ಬೇಕು? ವಯಸ್ಸಾದವರಿಗೆ ಕೊಡ್ಬೇಕಾ? ಇಲ್ಲ ಆ ಚಿಕ್ಕ ವಯಸ್ಸಿಂದ ಅವರಿಗೆ ಆ ಜ್ಞಾನ ಬಂತು ಅಂದ್ರೆ ಅವ್ರ ಎಚ್ಚರಿಕೆಯಲ್ಲಿ ಇರ್ತಾರೆ, ಆ ಅವೇರ್ನೆಸ್ ನಲ್ಲಿ ಇರ್ತಾರೆ. ಯಾರಿಗೆ ಕೊಡೋಣ ಈ ಜ್ಞಾನ? ಹೀಗಾಗಿ ಧ್ಯಾನ ಮತ್ತು ಜ್ಞಾನ ಹಿರಿಯರಿಗಲ್ಲ, ಧ್ಯಾನ ಮತ್ತು ಜ್ಞಾನ ಬೇಕಾಗಿರುವುದು ಇವತ್ತಿನ ಹೊಸ ಪೀಳಿಗೆಗೆ. ಐದು ವರ್ಷದ ಮಗುವಿನಿಂದ ಈ ಜ್ಞಾನವನ್ನು ಅವ್ರಿಗೆ ಕೊಡ್ಬೇಕು. ಹೊರದೇಶದಲ್ಲಿ ಮನೆಯಲ್ಲಿ ಹೆರಿಗೆ ಆದ್ರೆ ಅವ್ರ ಸುತ್ತಮುತ್ತ ಆ ಮಕ್ಕಳು ನಿಂತು ನೋಡ್ತಾ ಇದ್ದಾರೆ. ಒಂದೊಂದು ಮಕ್ ಫ್ಯಾಮಿಲಿನಲ್ಲಿ ಅಲ್ಲಿ ಐದಾರು ಮಕ್ಕಳು ಹೆರ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಒಂದು ಮಗು ಸಹ ಬೇಡ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಈಗಿನ ಹುಡುಗ ಹುಡುಗಿಯರು ಮದುವೆ ಮಾಡ್ಕೊಂಡ್ರೆ ಈ ಜವಾಬ್ದಾರಿ ನಮ್ಮಿಂದ ಹೊರ್ಲಿಕ್ಕಾಗಲ್ಲ, ನಮ್ಗೆ ಮಕ್ಕಳು ಬೇಡ, ಬೇಕಿದ್ರೆ ನಾವು ದತ್ತಕ್ಕೆ ತಗೊಳ್ತೀವಿ, ಅದರಿಂದ ಪಾಪ ಬಂದಿರೋ ಏನು ಇದು ನಾಯಿ ಬೆಕ್ಕು ವಿಷಯ ಮಾತಾಡ್ತಾ ಇದೀವಾ, ಇಲ್ಲ ನಮ್ಮ ಡಿ ಎನ್ ಎ ಇಂದ ಹುಟ್ಟುವ ಒಂದು ಹೊಸ ಜೀವಿ ಬಗ್ಗೆ ಮಾತಾಡ್ತಾ ಇದೀವ? ಸೊ ದತ್ತಕ್ಕೆ ತಗೊಳ್ಳಿ, ಎರಡು ಮಕ್ಕಳನ್ನ ನೀವು ಹೇರ್ಬೇಕು, ಐದು ಮಕ್ಕಳನ್ನ ದತ್ತಕ್ಕೆ ತಗೊಳ್ಳಿ, ದೊಡ್ಡ ಪರಿವಾರವನ್ನು ಬೆಳೆಸ್ಕೊಳ್ಳಿ, ದೊಡ್ಡ ದೊಡ್ಡ ಪರಿವಾರ ಇರ್ಬೇಕು. ಹಾಗಂತ ನೀವು ಹತ್ತು ಮಕ್ಕಳನ್ನ ಹೇರುವುದಲ್ಲ, ನೀವು ಒಂದು ಎರಡು ಮೂರು ಮಕ್ಕಳನ್ನ ಹೆತ್ತು ಇನ್ನೂ ಒಂದು ಹತ್ತು ಮಕ್ಕಳನ್ನ ದತ್ತಕ್ಕೆ ತಗೊಂಡು ಆ ಮಕ್ಕಳ ಜೊತೆಯಲ್ಲಿ ಹೇಗೆ ಒಂದು ದೊಡ್ಡ ಪರಿವಾರವನ್ನು ಮೇಂಟೈನ್ ಮಾಡ್ಬೇಕು ಅನ್ನೋದನ್ನು ಕಲ್ತ್ಕೊಳ್ಳೋಣ. ಇವತ್ತು ನನ್ಗೆ ದುಡ್ಡು ಜಾಸ್ತಿ ಇದೆ ಅಂದ್ರೆ ಅದಕ್ಕೆ ತಕ್ಕಂತೆ ನಾನು ದೊಡ್ಡ ಮನೆ ಕಟ್ಕೊಂಡು, ಲಕ್ಸುರಿ ಕಾರುಗಳನ್ನು ಇಟ್ಕೊಂಡು, ಅಷ್ಟೊಂದು ಒಡವೆಗಳು ಹಾಕೊಂಡು, ಇಲ್ಲ ವಿದೇಶ ಪ್ರಯಾಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಅದ್ರ ಬದಲು ದೊಡ್ಡ ಒಂದು ಪರಿವಾರ ಮಾಡ್ಕೊಳ್ಳಿ, ಅಷ್ಟು ಮಕ್ಕಳನ್ನ ಸಾಕಿ. ನಿಮ್ಗೆ ದತ್ತಕ್ ತಗೊಳ್ಬೇಕು ಅಂತಂದ್ರೆ ದತ್ತಕ್ ತಗೊಳ್ಳಿ, ಆದ್ರೆ ನೀವು ಮಾತ್ರ ಹೇರಲೇಬೇಕು. ನಿಮ್ಮ ಡಿ ಎನ್ ಎ ಇಂದ ಒಂದು ಹೊಸ ಜನನ ಆಗಬೇಕು. ಎಸ್ಪೆಷಲಿ ಧ್ಯಾನಿಗಳಿಗೆ ಇದೊಂದು ಕಿವಿ ಮಾತು, ಪ್ಲೀಸ್. ಇಂತಹ ಒಳ್ಳೆಯ ಡಿ ಎನ್ ಎ ಇಂದ ಒಂದು ಹೊಸ ಪೀಳಿಗೆ ಹುಟ್ಟಲೇಬೇಕು. ಜ್ಞಾನ ಇಲ್ಲದವರು ಮಕ್ಕಳು ಹೆರುವುದಕ್ಕಿಂತ ಜ್ಞಾನ ಇದ್ದವರು ಆದಷ್ಟು ಹೊಸ ಜ ಹೊಸ ಒಂದು ಪೀಳಿಗೆಯನ್ನ ತಯಾರು ಮಾಡ್ಬೇಕು. ಇದು ನಮ್ಮ ಜವಾಬ್ದಾರಿಯಾಗಿದೆ. ಇಂತಹ ಎಲ್ಲ ಮಾತುಗಳನ್ನ ಇಲ್ಲಿ anastasia ತಾತ ವ್ಲಾಡಿಮಿರ್ಗೆ ಹೇಳ್ತಾ ಇದ್ದಾರೆ. ಆ ವ್ಲಾಡಿಮಿರ್ಗೆ ಕೇಳಿ ಎಷ್ಟು ಖುಷಿ ಆಗ್ತಾ ಇದೆ ಮಗು ಹುಟ್ಟಿದ ವಿಷಯ ಎಲ್ಲ ಕೇಳಿ. ಇಷ್ಟೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ತಾತ, ಅಯ್ಯೋ ಅಪ್ಪನಿಗೆ ನೋಡು ಎಷ್ಟು ಖುಷಿ, ಯಾವಾಗ ಹೋಗ್ತಾ ಇದೀಯ ಹಾಗಾದ್ರೆ ಮಗುನ ಭೇಟಿ ಆಗ್ಲಿಕ್ಕೆ? ಬೇಗ ಹೋಗಿ ಎತ್ಕೊಂಡು ಮುದ್ದಾಡ್ ಹೋಗು ಮಗುನ, ನಿನ್ ಮಗುನ ಅಂತ ಹೇಳ್ತಾರೆ. ಆಗ ವ್ಲಾಡಿಮಿರ್ ಹೇಳ್ತಾರೆ, anastasia ಹೇಳಿದಾಳೆ, ನಾನು ಹೇಳುವವರೆಗೂ ನೀನು ಬಂದು ಮಗುನ ಮುಟ್ಟೋ ಹಾಗಿಲ್ಲ, ಎತ್ಕೊಳ್ಳೋ ಹಾಗಿಲ್ಲ, ನೀನ್ ತಯಾರಾಗಿಲ್ಲ ಅದಕ್ಕೆ, ನಾನ್ ಹೇಳ್ತೀನಿ ಅವಾಗ ಬರುವಂತೆ ಅಂತ ಹೇಳಿದಾಳೆ ಅಂದಾಗ ಹುಚ್ಚಿ ಅವಳು, ಅವಳಿಗೆ ಎಷ್ಟು ಹಕ್ಕಿದೆಯೋ ಮಗು ಮೇಲೆ ನಿನ್ಗೂ ಅಷ್ಟೇ ಹಕ್ಕಿದೆ. ನಿನ್ಗೆ ಮಗುನ್ ನೋಡ್ಬೇಕನ್ನೋ ಆಸೆ ನಿನ್ನ ಮಾತಿಂದ ಎಷ್ಟು ಗೊತ್ತಾಗ್ತಾ ಇದೆ. ನೀನ್ ಅವಳ ಮಾತನ್ನ ಕೇಳ್ಬೇಡ, ಹೋಗು ನೀನು, ಹೋಗ್ಬಿಟ್ಟು ನಿನ್ಗೆ ಏನ್ ಇಷ್ಟ ತಗೊಂಡು ಹೋಗು ಮಗುಗೆ, ಖುಷಿಯಿಂದ ಮಗುನ ಎತ್ತಿಕೋ, ಮುದ್ದಾಡು, ನಿನ್ನ ಪ್ರೀತಿಯನ್ನ ಆ ಮಗುನು ಕಾಣ್ಬೇಕು ಅಂತ ತಾತ ಹೇಳ್ತಾರೆ. ತಾತ ನಿಜಾನ ನೀವು ಹೇಳ್ತಿರೋ ಮಾತು, ಅನಸ್ತಾಶಿಗೆ ಬೇಜಾರಾಗಲ್ವಾ ಅಂತ ಅದೆಲ್ಲ ಯೋಚನೆ ಮಾಡ್ಬೇಡ ನೀನು, ನಿನ್ಗೆ ಹೋಗ್ಬೇಕಲ್ವಾ, ನೀನ್ ಹೋಗು ಅಂತ ಹೇಳ್ತಾರೆ. ವ್ಲಾಡಿಮಿರ್ಗೆ ಎಲ್ಲಿಲ್ಲದ ಖುಷಿ, ಎಂತಹ ಒಳ್ಳೆ ಮಾತು ನನಗೆ ಹೇಳಿದ್ರು ತಾತ ಅಂತ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ತಾತ ಹೆರಿಗೆಯ ವಿಷಯ, ಗರ್ಭಧಾರಣೆಯ ವಿಷಯ ಮತ್ತು ಇದರ ಹಿಂದೆ ಅಡಗಿರುವ ಸೈನ್ಸ್ ಏನಿದೆಯೋ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಮಾತುಗಳನ್ನ ಸುಮ್ಮನೆ ಕತೆ ಅಂತ ಕೇಳಿ ಪಕ್ಕಕ್ಕೆ ತಳ್ಳಬೇಡಿ. ಖಂಡಿತವಾಗ್ಲೂ ಈ ವಿಡಿಯೋನ ತುಂಬಾ ತುಂಬಾ ಜನಗಳಿಗೆ ಹಂಚ್ಕೊಳ್ಳಿ. ಇದು ಒಂದು ಪುಸ್ತಕ, ಕತೆ ಪುಸ್ತಕ ಅಲ್ಲ, ರೊಮ್ಯಾಂಟಿಕ್ ಕತೆ ಅಲ್ಲ, ಎಲ್ಲೋ ನಡೆದಿದೆಯಾ ಇಲ್ಲ ಅಂತ ನಿಮ್ಗೆ ಡೌಟ್ ಬರುವಂತ ಒಂದು ನಿಮ್ಗೆ ಈ ಇದರ ವಿಷಯದಲ್ಲಿ ಯಾವ ಅನುಮಾನವೂ ಬೇಡ. ಸೊ ಖಂಡಿತವಾಗ್ಲೂ ಇದು ನಾವೆಲ್ಲ ತಿಳಿಬೇಕಾಗಿರುವ ವಿಷಯ ಆಗಿದ್ದು, ತುಂಬಾ ಮಹತ್ವಪೂರ್ಣ ವಿಷಯವಾಗಿದ್ದು, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇಲ್ಲಿ ಕೆಳಗೆ ಕೊಟ್ಟಿರುವ ಬಟನ್ಸ್ ಅಲ್ಲಿ thanks button ಅನ್ನ ಒತ್ಬಿಟ್ಟು ನನಗೆ ಸಪೋರ್ಟ್ ಮಾಡಿ. ಹಾಗೇನೆ ಈ ಪುಸ್ತಕ ಮತ್ತೆ ಬೇರೆ ಸ್ಪಿರಿಚುವಲ್ ಬುಕ್ಸ್ ಲಿಂಕ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಯಾರಿಗೆ ಆ ತರ ಆ ಬುಕ್ಸ್ ಬೇಕೋ ನೀವು ಆ ಲಿಂಕ್ ಥ್ರೂ ನೀವು ಪರ್ಚೇಸ್ ಮಾಡಬಹುದು. ಸೊ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. Thank you very much. ಇವತ್ತಿನ ಎಪಿಸೋಡ್ ಅನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.